ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ jeevanamruta ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಪ್ರತಿಯೊಬ್ಬರಿಗೂ ಅರ್ಥ ಮಾಡ್ಕೊಳ್ಳುವಂಥ ಸಂಚಿಕೆ ಇದು. ಇದೆಲ್ಲರಿಗೂ ಬೇಕಾಗಿರುವಂಥದ್ದು. ಯಾತಕಪ್ಪ ಅಂತಂದರೆ ಪ್ರತಿಯೊಬ್ಬರು ಒಂದಲ್ಲ ಒಂದು ರೀತಿ ಭೂಮಿ ವಿಚಾರದಲ್ಲಿ ತಲೆ ಕೆಡಿಸ್ಕೊಂಡಿರ್ತಾರೆ. ಬಾಡಿಗೆ ಮನೆಯಲ್ಲಿ ಇರೋರ್ಗೂ ಈ ಸಂಚಿಕೆ ಭಾಳ ಇಂಪಾರ್ಟೆಂಟು. ಲೀಸಲ್ಲಿರ್ತಾರೆ, ಬೋಗಿಗೆ ಹಾಕೊಂಡಿರ್ತಾರೆ ಮನೇನ. ಮನೆ ಇರ್ಬೋದು, ಲಾಡ್ಜ್ ಇರ್ಬೋದು, ಹೋಟ್ಲ್ ಇರ್ಬೋದು, ಗೋಡನ್ ಇರ್ಬೋದು, ಯಾವುದೋ ಒಂದು ಲೀಸ್ಗೆ ಅಥವಾ ಬಾಡಿಗೆ ತೊಗೊಂಡಿರ್ತಾರೆ. ಕೆಲವರಿಗೆ ಹೊಲ, ಗದ್ದೆ, ತೋಟದ ವಿಚಾರದಲ್ಲಿ ಪ್ರಾಬ್ಲಮ್ ಇರ್ತದೆ. ಹೊಲ ಹೊಲದ ಮೇಲೆ case ನಡೀತಿರ್ತದೆ, ಗದ್ದೆ ಮೇಲೆ case ಹಾಕ್ಬಿಟ್ಟಿರ್ತಾರೆ, ತೋಟದ ಮೇಲೆ case ಹಾಕಿರ್ತಾರೆ. ಕೆಲವ್ರಿಗೆ ಈ ಸಿನಿಮಾ ಥಿಯೇಟ್ರು, ಮಾಲ್ಗಳ ಮೇಲೆ ತೊಂದರೆ ಇರ್ತದೆ. ಕೆಲವರು ಈ ಅಂಗಡಿಗಳನ್ನು ಮಾಡ್ತಾರೆ, ವ್ಯಾಪಾರ, ಬಟ್ಟೆ ವ್ಯಾಪಾರ, ಚಿನ್ನ ಬೆಳ್ಳಿ ವ್ಯಾಪಾರ, ಹೋಟ್ಲು, ತಿಂಡಿ ತಿನ್ನೋ ಪದಾರ್ಥಗಳು, ಆಮೇಲೆ ಈ ಬಟ್ಟೆ ವ್ಯಾಪಾರ ಮಾಡೋರು, ಪುಸ್ತಕದ ವ್ಯಾಪಾರ, ಎಲ್ಲನೂ ನಡೀತಿರೋದು ಈ ಭೂಮಿ ಮೇಲೆ. ಈ ಭೂಮಿ ಮೇಲೆ ಮನೆ ಕಟ್ಕೊಂಡಿದ್ದೀವಿ, ಅದ್ರ ಮೇಲೆ ಬೇಕಾದಷ್ಟು ಕೇಸ್ಗಳಿವೆ. ಈ ಭೂಮಿ ಮೇಲೆ ಹೊಲ, ಗದ್ದೆ, ತೋಟ ಅಂತಿದೆ, ಅದ್ರ ಮೇಲೆ ಬೇಕಾದಷ್ಟು ಕೇಸ್ಗಳಿವೆ. ಅಪಾರ್ಟ್ಮೆಂಟಲ್ಲಿ ಕೇಸ್ಗಳು ನಡೀತಾ ಇದೆ. ಕೆಲವು ಹೋಟ್ಲೆಲ್ಲ ಲೀಸ್ ತೊಗೊಂಡಿರ್ತಾರೆ, ಲಾಡ್ಜಲ್ಲಿ ಲೀಸ್ ತೊಗೊಂಡ್ಬಿಟ್ಟಿರ್ತಾರೆ. ಅಲ್ಲೊಂಥರ ತಲೆನೋವು, ಅಲ್ಲೊಂಥರ ಇಶ್ಯೂಸ್, ಅಲ್ಲೊಂಥರ ಪೊಲೀಸ್ case, ಕೋರ್ಟ್ ಕೇಸ್ಗಳು ನಡೀತಿರ್ತದೆ. ಮೊನ್ನೆ ಯಾರೋ ಒಬ್ಬರು ನನ್ನ ಹತ್ರ ಕೇಳ್ತಾ ಇದ್ರು, ನಮ್ಮ ತಂದೆಗೆ ಹತ್ರ ಹತ್ತು ಎಕರೆ ಜಮೀನಿದೆ, ನಾವು ಏಳು ಜನ ಮಕ್ಕಳು, ಒಟ್ಟು ಏಳು ಜನ, ನಮ್ಮ ಅಪ್ಪಂಗೆ ಇಬ್ಬರು ಹೆಂಡ್ತಿರು, ಮೊದಲನೇ ಹೆಂಡ್ತಿಗೆ ಐದು ಜನ, ಎರಡನೇ ಹೆಂಡ್ತಿಗೆ ಎರಡು ಮಕ್ಕಳಂತೆ, ಒಟ್ಟಿಗೆ ಏಳು ಜನ ಮಕ್ಕಳು. ಇರೋದು ನೋಡಿದ್ರೆ ಹತ್ತು ಎಕರೆ ಆಸ್ತಿ. ಅದಲ್ಲಿ ಹತ್ತು ಎಕರೆಲ್ಲಿ ಅಪ್ಪ ಬದುಕಿದ್ದಾಗಲೇ, ಅಪ್ಪ ಅಮ್ಮ ಬದುಕಿದ್ದಾಗಲೇ ಎರಡು ಎಕರೆ ಮಾರ್ಬಿಟ್ರು, ಮದುವೆ ಮಾಡೋಕ್ಕಂತನೋ ಏನಕ್ಕೋ ಮಾರ್ಕೊಂಬಿಟ್ರು. ಈಗಿರೋದೇ ಎಂಟು ಎಕರೆ, ಬಟ್ ನಾವಿರೋದು ಏಳು ಜನ. ಮೊದಲನೇ ಹೆಂಡ್ತಿ ಮಕ್ಕಳು ಐದು ಜನ, ಎರಡನೇ ಹೆಂಡ್ತಿ ಮಕ್ಕಳು ಏಳು. ಈ ಐದು ಜನ ಇರೋ ಜಮೀನ ನಾವು ಶೇರ್ ಮಾಡ್ಕೋಬೇಕು.
ಎಂಟು ಎಕರೆಯಲ್ಲಿ ಏಳು ಜನಕ್ಕೂ ಶೇರ್ ಆಗಬೇಕು. ಒಬ್ಬ ನನಗಿಷ್ಟು ಬೇಕು ಅಂತ ಗಲಾಟೆ, ಇನ್ನೊಬ್ಬ ಮೊದಲನೇ ಹೆಂಡತಿ ಮಗ ಇಷ್ಟು ಬೇಕು ಅಂತ, ಎರಡನೇ ಹೆಂಡತಿ ಮಗ ಮಗಳು ನಮ್ಗೆ ಇಷ್ಟೇ ಬೇಕು, ನಿಮಗೆಲ್ಲ ನಿಮ್ಮಪ್ಪ ಓದಿಸಿದ್ದು ಕೆಲಸ ಕೊಡ್ಸಿರೆ, ನಿಮ್ಮಪ್ಪ ಎರಡನೇ ಹೆಂಡತಿ ಮದುವೆ ಮಾಡ್ಕೊಂಡು ಇಬ್ಬರು ಮಕ್ಳಿಗೆ ಓದ್ ಸರಿಯಾಗಿ ಓದಿಸಿಲ್ಲ, ಕೆಲಸ ಸಿಕ್ಕಿಲ್ಲ, ನಾವು ಪ್ರಾಬ್ಲಮ್ ಇಲ್ಲಿದ್ದೀವಿ, ನಮ್ಗೆ ಆಸ್ತಿ ಜಾಸ್ತಿ ಬೇಕು, ನಮಗೆ ಇಷ್ಟೇ ಬೇಕು ಅಂತ ಕಡಾಖಂಡಿತವಾಗಿ ಗಲಾಟೆ ಮಾಡಿ ಕೋ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಗಲಾಟೆ ಮಾಡಿಕೊಂಡು ಕೋರ್ಟ್ಗೆ ಹೋಯ್ತು ಅದು. ಎಂಟು ಎಕರೆ ಜಮೀನಲ್ಲಿ ಏಳು ಜನ ಹಂಚ್ಕೊಳ್ಳೋದು ಹೆಂಗೆ, ಮೊದಲನೇ ಹೆಂಡತಿ ಮಕ್ಳಿಗೆ ಎಷ್ಟು, ಎರಡನೇ ಹೆಂಡತಿ ಮಕ್ಳಿಗೆ ಎಷ್ಟು, ಇದು ಕೋರ್ಟ್ ಡಿಸೈಡ್ ಮಾಡಬೇಕೀಗ. ಕೋರ್ಟ್ ಹಾಲಲ್ಲಿದೆ, ಮೂರು ವರ್ಷ ಆಯಿತು, ಇನ್ನೂ ಆಗಿಲ್ಲ. ಇದ್ರ ಜೊತೆಗೆ ಕೋರ್ಟಲ್ಲಿ case ನಡೀತಿದೆ. ಅವ್ರಿವ್ರ ಮಾತು ಚಾಡಿ ಮಾತು ಕೇಳ್ಕೊಂಡು ಆಗಾಗ ಇವ್ರ ಮೇಲೆ ಗಲಾಟೆಗಳು ನಡೆಸೋದು, ಬೈಸೋದು, ರೌಡಿಸಮ್ ಮಾಡಿಸೋದು ಎಲ್ಲ ಗಲಾಟೆ ಶುರು ಆಗ್ಬಿಟ್ಟಿದೆ ಎರಡನೇ ಹೆಂಡತಿ ಮಕ್ಳ ಮೇಲೆ. ಈ ಐದು ಜನನು ಎರಡನೇ ಹೆಂಡತಿ ಮಕ್ಳ ಮೇಲೆ ಗಲಾಟೆ. ಅವರಿದ್ರೆ ತಾನೇ, ಅವರಿಲ್ಲ ಅಂದರೆ ಪಾಲೆ ಕೇಳಲ್ವಲ್ಲ. ಈಗ ಎರಡನೇ ಹೆಂಡತಿ ಬದುಕಿದ್ದಾಳೆ, ಎರಡನೇ ಹೆಂಡತಿ ಎರಡು ಮಕ್ಕಳಿದ್ದಾರೆ. ಆ ಮೂರು ಜನ case ಹಾಕಿದರೆ ಮೊದಲನೇ ಹೆಂಡತಿ ಮಕ್ಕಳ ಮೇಲೆ, ಯಾಕೆ ನಮಗೂ ಸಮಪಾಲು ಬರಬೇಕು, ಎಂಟು ಎಕರೆಲಿ ನಾಲ್ಕು ಎಕರೆ ಅವ್ರು ತಗೊಳ್ಳಿ, ನಾಲ್ಕು ಎಕರೆ ನನಗೆ ಬರಬೇಕು ಅಂತ ಎರಡನೇ ಹೆಂಡತಿ. ಯಾಕಂದ್ರೆ ಅವಾಗೆಲ್ಲ ಕೆಲಸ ಸಿಕ್ಕಿದೆ, ಓದಿಸಿ ಎಲ್ಲ ಮಾಡಿ. ನಾನು ಎರಡನೇ ಹೆಂಡತಿ ಮಕ್ಳಿಗೇನು ಮಾಡಿಲ್ಲ ಬದುಕಿದ್ದಾಗ ಗಂಡ. ಅವಳು ಕೇಳ್ತಾಳೆ, ನನ್ನ ಮಗ ನನಗೆ ಗಂಡ ನಾನು ಮದುವೆ ಮಾಡ್ಕೊಂಡೆ, ನನ್ನ ಮಕ್ಕಳನ್ನ ಸರಿಯಾಗಿ ಓದಿಸ್ಲಿಲ್ಲ, ಕೆಲಸ ಸೇರಿಸ್ಲಿಲ್ಲ, ಹಾಗೆ ಹೇಗೆ ಅಂತ ಗಲಾಟೆ. ಈಗ ಇದು ಹೆಂಗೆ ಮುಗೀತದೋ ಅದು ಬೇರೆ ಪ್ರಶ್ನೆ. ಇದು ಒಂದು ಕುಟುಂಬದಲ್ಲಿ ಆಗಿರೋ ಜಮೀನು ವಿಚಾರದಲ್ಲಿ. ಡೂಪ್ಲೆಕ್ಸ್ ಹೌಸು, ಮೂರು ಜನ ಮಕ್ಕಳು, ಇಬ್ಬರು ಗಂಡು ಮಕ್ಕಳು, ಒಂದು ಹೆಣ್ಮಕ್ಳು, ಮೂರು ಜನ case ಹಾಕಿದ್ರೆ ಆ ಡೂಪ್ಲೆಕ್ಸ್ ಹೌಸಲ್ಲಿ ಪಾಲು ಬರಬೇಕು ನನಗೆ ಅಂತ. ಅಪ್ಪ ಅಮ್ಮ ಇನ್ನೂ ಬದುಕಿದ್ದಾರೆ, ಅಪ್ಪ ಅಮ್ಮ ಮನೇಲಿದ್ದಾರೆ, ಅಮ್ಮ ಮಗಳಿಗೆ ಕೊಡಬೇಕು ಮನೆ ಅಂತ. ಇಬ್ರು ಗಂಡು ಮಕ್ಕಳು ಮತ್ತು ಆ ಸೊಸೆದಿರು ಮಗಳು ಕೊಡೋದು ಬೇಡ, ನಮಗೆ ಬರಬೇಕು ಮನೆ ಅಂತ. ಫಾರ್ಟಿ ಸಿಕ್ಸ್ಟಿ ಸೈಟ್ ಮನೆ ಕಟ್ಟಿದ್ದಾರೆ, ಅದು ಮಾರ್ಬಿಡೋಣ, ಬರೋ ದುಡ್ಡಲ್ಲಿ ಫಿಫ್ಟಿ ಫಿಫ್ಟಿ ನಾವಿಬ್ರು ತೊಗೊಳ್ಳೋಣ, ಮಗಳಿಗೆ ಯಾಕೆ ಕೊಡಬೇಕು, ಮಗಳು ಮದುವೆ ಮಾಡ್ಕೊಂಡು ಹೋಗಿದ್ದಾಳಲ್ಲ, ಅವಳಿಗೇನು ಕಮ್ಮಿ, ಅವಳ ಗಂಡ ಚೆನ್ನಾಗಿದ್ದಾನೆ, ಚೆನ್ನಾಗಿ ದುಡಿತಾನೆ, ಅವಳಿಗೂ ಆಸ್ತಿದೆ, ಅಪ್ಪನ ಮನೆ ಮೇಲೆ ಯಾಕೆ ಕೊಡಬೇಕು ಅಂತೇಳಿ ಸೊಸೆದಿರು ಮತ್ತು ಗಂಡು ಮಕ್ಕಳು ನಾಲ್ಕು ಜನ ಸೇರಿಕೊಂಡು ಮಗಳ ಮೇಲೆ ತಂದೆ ತಾಯಿ ಮೇಲೆ case ಹಾಕಿ ಕೋರ್ಟ್ಗೆ ಎಳ್ದಿದ್ದಾರೆ. ಇದು ಡೂಪ್ಲೆಕ್ಸ್ ಹೌಸ್ ಫಾರ್ಟಿ ಸಿಕ್ಸ್ಟಿ ಸೈಟಲ್ಲಿ. ನೋಡಿ, ಮನೆ ವಿಚಾರದಲ್ಲಿ case ಇದೆ ಕೋರ್ಟ್ನಲ್ಲಿ, ಜಮೀನು ವಿಚಾರದಲ್ಲಿ ಕೋರ್ಟ್ case ಇದೆ. ಅವನು ಯಾರೋ ಒಬ್ಬ ಲಾಡ್ಜ್ ಮಾಡಿದ್ದ, ಯಾಕೋ ನಡ್ಸೋಕ್ಕಾಗ್ತಿಲ್ಲ, ಯಾರೋ ಒಬ್ಬನಿಗೆ ಕೊಡಗ್ನವನೊಬ್ಬ ಬಂದ, ನಂಗೆ ಹದಿನೈದು ವರ್ಷನ ಇಪ್ಪತ್ತು ವರ್ಷಕ್ಕೆ ಲೀಸ್ ಕೊಡಿ ಅಂತ ಹೇಳ್ದ. ಲೀಸಿಗೆ ಕೊಟ್ಟ, ಅದೆಷ್ಟೋ ಲಕ್ಷಕ್ಕೆ ಮಾತಾಡಿ ಲೀಸ್ ಕೊಟ್ಬಿಟ್ಟು ಹೊಟ್ಟೋದ ಒರಿಜಿನಲ್ ಓನರು. ಈಗ ತೊಗೊಂಡಿದ್ದಾನಲ್ಲ ಲೀಸ್ಗೆ, ತೊಗೊಂಡಿದ್ದಾನಲ್ಲ ಇಪ್ಪತ್ತು ವರ್ಷಕ್ಕೆ ಲೀಸ್ ತೊಗೊಂಡಿದ್ದಾನಲ್ಲ, ಅವನ ಮೇಲೆ ಯಾವುದೋ ಎರಡು case ಹಾಕಿದ್ದಾರೆ ಓನರ್, ಹಳೆ ಓನರ್ ಮಕ್ಕಳು.
ನೀನು ಖಾಲಿ ಮಾಡಬೇಕು ಈ ಜಾಗನ, ನಾವು ನಡೆಸ್ತೀವಿ, ನಮ್ಮಪ್ಪಗೆ ನೀನು ಮೋಸ ಮಾಡಿ ಏನೋ ಮಾಡಿ ತೊಗೊಂಬಿಟ್ಟಿದ್ಯಾ, ಹಾಗೆ ಹೇಗೆ ಅಂತೇಳಿ ಲೀಸ್ ತೊಗೊಂಡ ಪಾಪ ಕೊಡಗಿನಿಂದ ಬಂದು, ಕೊಡಗಿನವ್ರು ಯಾವುದೋ ಊರಿನವರು ಲೀಸ್ ತೊಗೊಂಡಿದ್ದಾರೆ ಬೆಂಗಳೂರಿನಲ್ಲಿ. ಆ ಲಾಡ್ಜ್ ಅಲ್ಲಿ ಸುಮಾರು ಒಂದು ಇಪ್ಪತ್ತು ರೂಮ್ಸ್ ಏನೋ ಇದೆ ಲಾಡ್ಜ್ ಅದು. ಹಾಂ, ಅದನ್ನು ಎಷ್ಟೋ ವರ್ಷಕ್ಕೆ ಲೀಸ್ ತೊಗೊಂಡಿದ್ದಾನೆ. ಲೀಸ್ ತೊಗೊಂಡು ಆ ಓನರ್ ಹೋದ, ಆದರೆ ಮಕ್ಕಳು case ಹಾಕಿದ್ದಾರೆ. ಯಾರ ಮೇಲೆ? ಲೀಸ್ ತೊಗೊಂಡ್ಮೇಲೆ. ಲಾಡ್ಜ್ ತೊಗೊಂಡ್ಬಿಟ್ಟು ಈಗ ಕೋರ್ಟ್ ಕಲಿತಾನೆ, lawyer ಫೀಸು, ದುಂದು ಖರ್ಚು, ಬರೋ ಇನ್ಕಮೇ ಅರ್ಧ ಕೋರ್ಟ್ಗೆ ಹೋಗ್ತಾ ಇದೆ, ಕೋರ್ಟ್ ಕೇಸ್ಗೆ ಎಳ್ಕೊಂಡು ಹೋಗ್ತಾ ಇದೆ. ಒಂದು ದೇವಸ್ಥಾನದ ಮೇಲೆ ಒಂದು ಟ್ರಸ್ಟೀಸು case ಹಾಕ್ಬಿಟ್ಟಿದ್ದಾರೆ. ಅದು ಎಪ್ಪತ್ತೆಂಬತ್ತು ವರ್ಷ ಕಟ್ಟ ದೇವಸ್ಥಾನ ಆಗಿದೆ. ಟ್ರಸ್ಟೀಸ್ ಏನು ಮಾಡಿದ್ದಾರೆ, ಆ ಧರ್ಮಾಧಿಕಾರಿ ಮೇಲೆ case ಹಾಕಿ ಅವನು ಓಡಿಸ್ಬೇಕು, ಈ ದೇವಸ್ಥಾನ ನಾವು ಮಾಡ್ಕೋಬೇಕು, ಇನ್ನೊಂದು ಫ್ಲೋರ್ ಕಟ್ಬಿಟ್ಟಲ್ಲಿ ಮದುವೆಗೆ ಮುಂಜಿಗೆ ಚೌಟ್ರಿ ಮಾಡಬೇಕು, ಇನ್ನೇನೋ ಒಂದು ಮಾಡಿ ದುಡ್ಡನ್ನ ಮಾಡೋದು ಹೆಂಗೆ ಅನ್ನೋದನ್ನು ಮಾಡೋಕ್ಕೆ ಈಗ ಅಲ್ಲಿ ಜನ ಒಂದು ಗುಂಪು ಕಟ್ಕೊಂಡು ದೇವಾಲಯದ ಮೇಲೆ case. ಇದೆಲ್ಲ ನೋಡಿದಾಗ ಮನೆ ಕಟ್ಟಬೇಕಾ, ಜಮೀನು ತಗೋಬೇಕಾ, ಸಿನಿಮಾ ಥಿಯೇಟ್ರ್ ಮೇಲೂ ಆ ಸಿನಿಮಾ ಥಿಯೇಟ್ರನ್ನ ಡೆಮಾಲಿಷ್ ಮಾಡಿಬಿಟ್ಟು ಮಾಲ್ ಮಾಡಿಬಿಟ್ಟಿದ್ದಾನೆ, ಒಂದು ದೊಡ್ಡ ಮಾಲ್. ಅದ್ರ ಮೇಲೆ ಐದು ಜನ case ಹಾಕಿದ್ದಾರೆ ನೋಡಿ, ಒಂದೇ ಕುಟುಂಬದ ಅಣ್ಣ ತಮ್ಮದಿರ ಮಕ್ಕಳು ನೋಡಿ. ಸಿನಿಮಾ ಥಿಯೇಟ್ರ್ ಇದ್ದಾಗ ಸುಮ್ಮನೆ ಇದ್ರು, ಹೊಡೆದಾಕ್ಬಿಟ್ಟು ಮಾಲ್ ಕಳ್ಸ ಕಟ್ಸಿದ್ರು, ಜೋರಾಗಿದೆ ಮಾಲ್, ಒಳ್ಳೆ ಬಿಸ್ನೆಸ್ ಆಗ್ತಿದೆ, ನಮ್ಗೆ ಇನ್ಕಮ್ ಇಲ್ವಲ್ಲ, ಈಗ case ನಡೀತಿದೆ, ಈಗ ಮಾಲು ತೊಗೊಂಡಿರೋ ಕತೆ ಏನು? ಹೀಗೆ ಜಮೀನು ವಿಷಯದಲ್ಲಿ ತೋಟ, ಹೊಲೆ, ಗದ್ದ, ಗದ್ದೆ ಇರ್ಬೋದು ಅಥವಾ ಗದ್ದೆ ಒಳಗಿರೋ ತೋಟದ ಮನೆ ಇರ್ಬೋದು, ಹೋಮ್ ಸ್ಟೇ, ದೇವಸ್ಥಾನ, ಮನೆಗಳು, ಬಾಡಿಗೆ ಮನೆ ಮೇಲೆ case ಹಾಕಿದ್ದಾರೆ, ಬಿಡಲ್ಲ ನಾನು ಅಂತೇಳಿ. ಲೀಸ್ ಮನೆ ಮೇಲೆ case ಹಾಕಿದ್ದಾರೆ, ಬಿಟ್ಕೊಡಲ್ಲ ಲೀಸು ಅಂತೇಳಿ. ಈ ಥರದ್ದೆಲ್ಲ ಗೊಂದಲಗಳು ಜಾಸ್ತಿ ಆಗ್ತಿದೆ. ಕೆಲವರು ಈ ಭೂಮಿ ಮನೆ ವಿಚಾರದಲ್ಲಿ ಕೋರ್ಟ್ಗೆ ಹೋಗ್ಬಿಡ್ತಾರೆ, ಕೆಲವರು ಭೂಮಿ ಮನೆ ವಿಚಾರದಲ್ಲಿ ಕೋರ್ಟ್ಗೆ ಹೋಗಲ್ಲ, ಮಾಟ mantra tantra ಮಾಡಿಸ್ಬಿಡ್ತಾರೆ. ಆ ಭೂಮಿ ನನಗೆ ಬರಲಿ ಅಂತ ಮಾಟ mantra ಮಾಡೋದು, ಮಾರಣ, ವಿದ್ವೇಷನ, ಉಚ್ಚಾಟನ ಪ್ರಯೋಗಗಳು ಮಾಡ್ತಾರೆ. ಆ ಓನರ್ ಸತ್ತೋಬೇಕು ಅಂತ ಮಾರಣ ಪ್ರಯೋಗ ಮಾಡ್ತಾರೆ. ಅವನು ಜಮೀನು ಮನೆ ಬಿಟ್ಟು ಹೊಟ್ಟೋಬೇಕು, ಅವನು ಊರಿಂದ ಊರೇ ಹೊಟ್ಟೋಬೇಕು, ಹುಚ್ಚುಚ್ಚನಾಗಿ ಉಚ್ಚಾಟನೆ ಮಾಡ್ತಾರೆ. ಉಚ್ಚಾಟನ ಪ್ರಯೋಗ, ಮಾರಣ ಪ್ರಯೋಗ, ಭೈರವಿ, bhairava, ಪ್ರತ್ಯಂಗಿರ, ಕಾಟೇರಿ, ಶರಬೇಶ್ವರ, ಈ ಥರ ದೇವತೆಗಳನ್ನ ಇಟ್ಕೊಂಡು ಮಾರಣ, ವಿದ್ವೇಷಣ, ಉಚ್ಚಾಟನ ಪ್ರಯೋಗಗಳನ್ನು ಮಾಡಿಬಿಡ್ತಾರೆ. ವಿದ್ವೇಷಣ, ಅಣ್ಣ ತಮ್ಮಂದಿರ ಕಚ್ಚಾಡ್ಕೊಂಡು ಅವರು ಎಲ್ಲ ಹೋಗಿ ಸತ್ತೋಬೇಕು, ಆಮೇಲೆ ಆ property ನನ್ನ ಹೆಸ್ರಿಗೆ ಬರಬೇಕು, ಅಪ್ಪ ಮಕ್ಕಳೇ ಕಚ್ಚಾಡಬೇಕು. ವಿದ್ವೇಷಣ, ಅಪ್ಪನ ಕಂಡ್ರೆ ಮಗನಿಗಾಗಲ್ಲ, ಮಗನ ಕಂಡ್ರೆ ಅಪ್ಪಂಗಾಗಲ್ಲ, ಅಣ್ಣನ ಕಂಡ್ರೆ ತಮ್ಮಂಗಾಗಲ್ಲ, ತಮ್ಮನ ಕಂಡ್ರೆ ಅಣ್ಣರಿಗಾಗಲ್ಲ. ಆ ರೀತಿ ವಿದ್ವೇಷಣ ಪ್ರಯೋಗ. ಅವರೆಲ್ಲ ಖಾಲಿ ಮಾಡ್ಕೊಂಡು ಊರೇ ಬಿಟ್ಟು ಹೊಟ್ಟೋಗ್ಬೇಕು, ಉಚ್ಚಾಟನೆ. ಒಂದೇ ಸಲ ಕಾರಲ್ಲೋ ಬಸ್ಸಲ್ಲಿ ಹೋಗ್ತಾ ಹಂಗೆ ಸತ್ತೋಗ್ಬೇಕು ಅವ್ರು, ಮಾರಣ ಪ್ರಯೋಗ. ಈ ಥರದೆಲ್ಲ ಪ್ರಯೋಗಗಳನ್ನು ಮಾಡಿ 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 ಕೊನೆಗೆ ಅವ್ರು ಏನು ಮಾಡ್ತಾರೆ, ಎಲ್ಲ ನನಗೆ ದಕ್ಕಬೇಕು ಅಂತ ಹೇಳಿ ಮಾಡ್ತಾರೆ.
ಈ ಭೂದಾನ ಮಾಡಿರ್ತಾರಲ್ಲ, ಭೂಮಿನ ದಾನ ಮಾಡಿರ್ತಾರೆ. ಆ ದಾನ ಮಾಡಿದ್ದನ್ನು ಮಾರ್ಕೊಂಡ್ಬಿಟ್ಟಿದ್ರೆ ಹೋದ ಜನ್ಮದಲ್ಲಿ ಈ ರೀತಿ ದೋಷಗಳು ಕಾಣ್ತದೆ ಮನೆಗಳಲ್ಲಿ. ಭೂಮಿ ದಾನ ಕೊಟ್ಟಂಥ ಭೂಮಿಯನ್ನು ಮಾರಾಟ ಮಾಡ್ಕೊಂಡಿದ್ರೆ, ದಾನ ಕೊಟ್ಟಂಥ ದೇವಸ್ಥಾನವನ್ನು ಮಸ್ತು ಮಜಾ ಮಾಡ್ಲಿಕ್ಕೆ ಉಪಯೋಗಿಸಿದ್ರೆ, ದಾನ ಕೊಟ್ಟಂಥ ಮನೆಯನ್ನು ಮಾರ್ಕೊಂಡಿದ್ರೆ ಈ ಥರ ದೋಷಗಳು ಅವರವ್ರ ಜಾತಕದಲ್ಲಿ ಕಾಡುತ್ತೆ. ಈ ಜನ್ಮದಲ್ಲಿ ಅಥವಾ ಹೋದ ಜನ್ಮದಲ್ಲಿ ಮಾಡಿದರೆ ಇದು ಕರ್ಮ ಸಿದ್ಧಾಂತ. ಮೂರನೇದು, ನಾವೇನಾದರೂ ಪೂರ್ವ ಜನ್ಮದಲ್ಲಿ ಅಥವಾ ಈ ಜನ್ಮದಲ್ಲಿ ಮನೆ ವಿಚಾರದಲ್ಲಿ, ಆಸ್ತಿ ವಿಚಾರದಲ್ಲಿ ಮಾಟ ಮಂತ್ರ tantra ಪ್ರಯೋಗ ಮಾಡಿ ಸತ್ತೋಗ್ಬಿಟ್ಟಿದ್ರೆ ಹೋದ ಜನ್ಮದಲ್ಲಿ ಮನೆ ವಿಚಾರ, ಭೂಮಿಗೆ ಸಂಬಂಧಪಟ್ಟದ್ದು, ಹೊಲ ಗದ್ದೆ ತೋಟ ಯಾವುದೇ ಆಗಲಿ, ಆ ವಿಚಾರದಲ್ಲಿ ಮಾಟ ಮಂತ್ರ ತಂತ್ರಗಳನ್ನು ಮಾಡಿ ಸತ್ತೋಗ್ಬಿಟ್ಟಿದ್ರೆ ಈ ಜನ್ಮದಲ್ಲಿ ಆ ಜನ್ಮದ ಮಾಡಿದ ಕರ್ಮನ ಈ ಜನ್ಮದಲ್ಲಿ ನಾವು ಈ ರೀತಿ ಉಪಯೋಗ ಅನುಭವಿಸ್ಬೇಕಾಗಿ ಬರ್ತದೆ. ಅದರಿಂದ ನಮ್ಮ ಜಾತಕದಲ್ಲಿ, ನಮ್ಮ ಅಕೌಂಟಲ್ಲಿ ಪೂರ್ವ ಜನ್ಮದ ಮಾಟ ಮಂತ್ರ tantra ಪ್ರಯೋಗ ನಮ್ಮ ಅಕೌಂಟಲ್ಲಿ ಇತ್ತೆ ಇತ್ತು. ಈಗ ನಾವು ಹುಟ್ಟಿದೀವಿ, ಈಗ ನಾವು ಈ ಮನೆ ವಿಚಾರದಲ್ಲಿ, ಗದ್ದೆ ವಿಚಾರದಲ್ಲಿ, ತೋಟ ಅಥವಾ ಹೊಲದ ವಿಚಾರದಲ್ಲಿ ಗಲಾಟೆಗಳು ರೆಡಿಯಾಗಿದೆ. ಯಾಕೆ? ಆ ಕರ್ಮ ನಾನು ಮಾಡಿದ್ದೆ, ಈಗ ನಾನು ಅನುಭವಿಸೋಕೆ ಬಂದಿದ್ದೀನಿ. ಇದು ಮೂರನೇದು. ಭೂಮಿ ವಿಚಾರದಲ್ಲಿ, ಮನೆ ವಿಚಾರದಲ್ಲಿ ಮೋಸ ವಂಚನೆ ಮಾಡಿಬಿಟ್ಟಿದ್ರೆ, ಒಂದೇ ಸೈಟ್ನ ಐದು ಜನಕ್ಕೆ ಮಾರೋದು, ಐದು ಜನಕ್ಕೆ ಅಡ್ವಾನ್ಸ್ ತಗೊಳ್ಳೋದು, ಒಂದೇ ಜಾಗನ ಐದು ಜನಕ್ಕೆ ರಿಜಿಸ್ಟರ್ ಮಾಡ್ತಾರೆ, ಒಂದೇ ಮನೇನ ಇಬ್ಬರು ಗೊತ್ತೇ ಇರಲ್ಲ, ಮಾರಾದ್ಮೇಲೆ ಅವ್ನ ಕೈ case case ಹಾಕಿಸ್ತಾರೆ. ಅವನು ತಗೊಳ್ಳುವಾಗ ಅವ್ನು ಅವ್ನು ಯಾರನ್ನು ಗೊತ್ತೇ ಇರಲ್ಲ, ತಗೊಂಡ್ಮೇಲೆ ಅವ್ನ ಕೈಲಿ case ಹಾಕಿಸ್ತಾರೆ, ಇವ್ನು ನನ್ನ ಮಗ ಮೊಮ್ಮಗ ಅಂತೇಳಿ. ಹೀಗೆ ಹಲವಾರು ತೊಂದರೆಗಳನ್ನು ಭೂಮಿ ವಿಚಾರದಲ್ಲಿ, ಮನೆ ವಿಚಾರದಲ್ಲಿ ಮಾಡ್ತಾ ಇದ್ದಾರೆ. ಈ ರೀತಿ ಮಾಡೋದ್ರಿಂದ ನಮಗೆ ಎಫೆಕ್ಟ್ ಆಗುತ್ತೆ ಮುಂದೆ ಹೋಗ್ತಾ ಹೋಗ್ತಾ. ನಾವೇನೋ ಒಂದು ಕಷ್ಟ, ಒಂದು ಸುಖಕ್ಕೋಸ್ಕರ ಮಾಡಿಬಿಡ್ತೀವಿ, ಮನಸ್ಸು ತೃಪ್ತಿಗೋಸ್ಕರ ಮಾಟ mantra ಮಾಡಿಸ್ಬಿಡ್ತೀವಿ ಇನ್ನೊಬ್ಬರ ಮೇಲೆ, ಏನೋ ಮಜಾ ತೊಗೊಳ್ಬೇಕು ಅಂತೇಳಿ ಏನೊಂದು ಡಾಕ್ಯುಮೆಂಟೇ ಕೊಡಲ್ಲ, ಏನೋ ಸರಿಯಾಗಿ ಕೊಡದೆ ಆ ಡಾಕ್ಯುಮೆಂಟ್ ಸರಿಯಾಗಿ ಇದ್ದೆ ಮಾರಾಟ ಮಾಡಿಬಿಡ್ತೀವಿ ಸಂದರ್ಭ ನೋಡಿಕೊಂಡು. ಇಷ್ಟೆಲ್ಲ ಮಾಡಿದ್ಮೇಲೆ ದೇವ್ರು ನಿಮಗೆ ಸನ್ಮಾನ ಮಾಡ್ತಾನ ಅಥವಾ ನಿಮ್ಮ ಸನ್ನಿಧಿ ಅವ್ನ ಸನ್ನಿಧಾನ ಕರ್ಕೊಂಡು ಕೂರಿಸ್ಕೊತಾನ? ಇಲ್ಲ. ಭೂಮಿ ವಿಚಾರದಲ್ಲಿ ಅತಿ ಶ್ರೇಷ್ಠವಾದದ್ದು ಭೂದಾನ ಅಂತಾರೆ. ಆ ಭೂದಾನದಲ್ಲಿ ಶ್ರೇಷ್ಠತೆ ಇರದೆ ಅದನ್ನೆಲ್ಲ ಕರ್ಮ ಕಳ್ಕೊತೀವಿ ಅಂತ ಹೇಳುತ್ತೆ. ಆದರೆ ಭೂಮಿ ಮನೆ ವಿಚಾರದಲ್ಲೇ ಈ ರೀತಿ ಮೋಸ ವಂಚನೆ ಮಾಡಿದ್ರೆ ಸತ್ ಮೇಲೆ ಎಂಥ ನರಕದಲ್ಲಿ ಇರ್ತಾನೆ ಅನ್ನೋದನ್ನು ಗರುಡ ಪುರಾಣ ಓದಿ ಒಂದ್ಸಲ. ಭೂಮಿ ವಿಚಾರದಲ್ಲಿ ಯಾರಿಗೇ ಆಗಲಿ ಹಣದ ಆಸೆಗೋಸ್ಕರ ಮೋಸ ಮಾಡಬೇಡಿ. ನಿಮ್ಮ ನಿಯತ್ತಿಗೆ ನೀವೇ ದ್ರೋಹ ಮಾಡಿಕೊಂಡ್ರೆ ನಿಮ್ಮ ಮಕ್ಕಳಿಗೆ ಎಫೆಕ್ಟ್ ಆಗತ್ತೆ. ಕೆಲವು ಬ್ರೋಕರ್ಸ್ಗಳು, ಕೆಲವು ಲ್ಯಾಂಡ್ ಲಾರ್ಡ್ಗಳು ಏನೇನೋ ಮಾಡಿ ಮೋಸ ಮಾಡಿ ಮಾರಿಬಿಡ್ತಾರೆ. ಆಮೇಲೆ ನೂರೆಂಟು ಕೇಸ್ಗಳದ ಮೇಲೆ ಅಲಿಬೇಕಾಗತ್ತೆ. ಈ ಥರದ್ದೆಲ್ಲ ಮಾಡಿದಾಗ ನಿಮ್ಮ ಮಕ್ಕಳಿಗೆ ಸುಖ ಶಾಂತಿ ಸಿಗೋದಿಲ್ಲ. ನಿಮ್ಮ ಮಕ್ಕಳಿಗೆ ಯಾವುದೇ ಭೂಮಿ ಭೂಮಿ ವಿಚಾರದಲ್ಲಿ, ಮನೆ ವಿಚಾರದಲ್ಲಿ ಸುಖ ಸಿಗೋದಿಲ್ಲ.
ಮೊನ್ನೆ ಯಾರೋ ಒಬ್ಬ ಬಿಲ್ಡರು ಒಂದು ಐದು ಎಕರೆ ತಗೊಂಡು ಲೇಔಟ್ ಮಾಡಿಬಿಟ್ಟಿದ್ದಾರೆ, ಮಾರ್ತಾ ಇದ್ದಾನೆ. ಯಾರೋ ಎಸ್ ಸಿ ಎಸ್ಗಳು ಐದು ಜನ case ಹಾಕಿದ್ದಾರೆ, ಈಗ ಸ್ಟೇ ತಂದಿದ್ದಾರೆ. ಈಗ ಮಾರೋಂಗಿಲ್ಲ, ಬಿಡೋಂಗಿಲ್ಲ, ನಮ್ಮ ಜಮೀನಿದು, ಇವ್ನು ಹೆಂಗೆ ಮಾರ್ತಾ ಇದ್ದಾನೆ, ಇವ್ನು ಹೆಂಗೆ ಲೇಔಟ್ ಮಾಡ್ದ ಅಂತ. ಆದರೆ ಲೇಔಟ್ ಮಾಡೋನು ಏನೋ ತಪ್ಪು ಮಾಡಿದ್ದಾನಲ್ವಾ, ಅವ್ನಿಗೆ ಕಾಣಲಿಲ್ವ, ಅವ್ನಿಗೆ ಗೊತ್ತಾಗ್ಲಿಲ್ವಾ ಈ ಜಾಗ ಯಾರಿಗೆ ಸೇರಿದ್ದು, ಯಾರಿಗೆ ಕೊಡಬೇಕು, ಯಾರು ತಗೋಬಾರ್ದು ಅಂತೇಳಿ. ಈಗ ಅರ್ಧ ಜನ ಮಾರ್ಕೊಂಡು ರಿಜಿಸ್ಟ್ರ್ ಮಾಡ್ಕೊಂಬಿಟ್ಟಿದ್ದಾರೆ, ಈಗ ಸ್ಟೇ ತಂದಿದ್ದಾರೆ, ಎಲ್ಲ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡಿಸ್ಬೇಕು ಅಂತ ಕೂತಿದ್ದಾರೆ ಈಗ. ಹಾಗಾದರೆ ಯಾರು ಸೈಟ್ ಮಾರಾಟ ಮಾಡ್ಕೋದು ಅವ್ನು ಮೋಸ ಮಾಡಿದ್ದಾನೆ ಅಂತ ಆಯ್ತಲ್ವಾ? ಯಾರು ಸೈ ಜಮೀನಲ್ಲಿ ಐದು ಎಕರೆ ಜಮೀನಲ್ಲಿ ಲೇಔಟ್ ಮಾಡಿ ಮಾರ್ತಿದ್ದಾನೋ ಅವ್ನ ಹೆಂಡತಿ ಮಕ್ಳಿಗೆ ತೊಂದರೆ ಖಂಡಿತ ಆಗುತ್ತೆ. ಯಾಕೆಂದರೆ ತೊಗೊಂಡವ್ರ ಶಾಪ ಆಗಿದೆ, ದುಡ್ಡು ಕೊಟ್ಟವ್ರ ಶಾಪ ಆಗಿದೆ. ತರ್ಟಿ ಫಾರ್ಟಿ ಸೈಟ್ ಇಪ್ಪತ್ತೈದು ಲಕ್ಷ, ಫಾರ್ಟಿ ಸಿಕ್ಸ್ಟಿ ಎಲ್ಲ ಒಂದು ಐವತ್ತು ನಲ್ವತ್ತು ಲಕ್ಷಕ್ಕೆಲ್ಲ ಮಾರಿಬಿಟ್ಟಿದ್ದಾರೆ. ಅವರೆಲ್ಲ ಸಾಲ ತೊಗೊಂಡು ಎಲ್ಲ ಮಾಡಿ ತಂದು ಹಾಕ್ಬಿಟ್ಟು ಇವತ್ತು ಆ ಕೋರ್ಟಿಂದ ಸ್ಟೇ ತಂದಿದ್ದಾರೆ, ಕಟ್ಟೋಂಗಿಲ್ಲ ಬಿಡೋಂಗಿಲ್ಲ. ಈಗ ಸೈಟ್ ಅಂತ ರಿಜಿಸ್ಟರ್ ಆಯಿತು, ಅದ್ರ ಸೈಟು ನಮಗೆ ಕಟ್ಟಂಗಿಲ್ಲ, ಕೋರ್ಟ್ ಸ್ಟೇ ಇದೆ. ಈಗ ಈ ಥರ ಭೂಮಿ ವಿಚಾರದಲ್ಲಿ ಮಾ ಮೋಸ ಮಾಡಿದ್ರೆ ಯಾರು ಮಾರಾಟ ಮಾಡಿದ್ನೋ ಅವ್ನ ಹೆಂಡತಿ ಮಕ್ಳಿಗೆ ಒಳ್ಳೇದಾಗಲ್ಲ. ಇವತ್ತೇನೋ ಒಂದು ಮಾಡಿ ದುಡ್ಡು ಮಾಡ್ಕೊಂಡಿರ್ಬೋದು, ಆ ದುಡ್ಡಲ್ಲಿ ಜೀರ್ಣ ಮಾಡ್ಕೊಳಕ್ಕಾಗೋದಿಲ್ಲ ಅವನು. ಅದರಿಂದ ಭೂಮಿ ವಿಚಾರದಲ್ಲಿ ನಿಮ್ಗೆ ಏನಾದ್ರು ಮೋಸ ಆಗಿದ್ದರೆ, ಮನೆ ಭೂಮಿ ಅಂದಮೇಲೆ ಮನೆ ಬರ್ಬೋದು, ಆಶ್ರಮ ಬರ್ಬೋದು, ದೇವಸ್ಥಾನ ಬರ್ಬೋದು, ಲಾಡ್ಜ್ ಬರ್ಬೋದು, ಹೋಟ್ಲು ಬರ್ಬೋದು, ಶಾಪ್ ಅಂಗಡಿ ಶಾಪ್ ಬರ್ಬೋದು, ಜಮೀನು ಇರ್ಬೋದು, ಯಾವುದೇ ಆಗಿರಲಿ ಭೂಮಿ ವಿಚಾರದಲ್ಲಿ ಏನಾದ್ರು ಲೋಪದೋಷ ಇದೆ ಅಥವಾ ಮೋಸ ಹೋಗ್ಬಿಟ್ಟಿದ್ದೀವಿ, ತೊಗೊಂಬಿಟ್ಟಿದ್ದೀವಿ, ಈಗ ಈಗ ತೊಗೊಂಡು ಕೋರ್ಟು ಪೊಲೀಸ್ ಸ್ಟೇಷನ್ಗೆ ಎಳಿತಾ ಇದ್ದೀವಿ ಅನ್ನೋದೇನಾದ್ರು ಇತ್ತು ಅಂದರೆ ಭಾಳ ಹುಷಾರಾಗಿ ನೀವು ಅದನ್ನು ಬಿಡುಗಡೆ ಆಗಬೇಕು. ಅದೇ ಅರ್ಧ ತಲೆನೋವು. ಭೂತತ್ವ ರಾಶಿಯವರಿಗೆ ಮಾತ್ರ ಭೂಮಿ ಆಗ್ಬರ್ತದೆ. ಭೂತತ್ವ ರಾಶಿ, ಜಲತತ್ವ, ಅಗ್ನಿತತ್ವದ ಸ್ವಲ್ಪ ಕಷ್ಟ ಅಂಥವ್ರು ಇಂಥದ್ದು ಸಿಕ್ಕಾಕೊಂಡ್ಬಿಡ್ತಾರೆ. ಆಗ ಅವ್ರ ಹೆಂಡತಿ ಹೆಸರು ಗಂಡನ ಹೆಸರು ಮಾಡ್ಕೋಬೇಕು, ಅವ್ರ ಹೆಸರು ಮಾಡ್ಕೊಳ್ಳೋಕ್ಕಾಗಲ್ಲ. ಭೂತತ್ವ ರಾಶಿ, ಜಲತತ್ವ ರಾಶಿ, ಅಗ್ನಿ ರಾಶಿ, ವಾಯು ರಾಶಿ, ರಾಶಿಗಳ ನಾಲ್ಕು ತತ್ವಗಳಿದೆ. ಅದರಲ್ಲೂ ಭೂತತ್ವ ರಾಶಿಗಳಿದ್ದರೆ ಅವ್ರಿಗೆ ಭೂಮಿ ಆಗ್ಬರ್ತದೆ. ಅದು ಬಿಟ್ಟು ಬೇರೆಯವ್ರಿಗಾಯ್ತು ಅಂದರೆ ಭಾಳ ಕಷ್ಟ. ಕರ್ಮಾನು ಅದು ದಶಾಭುಕ್ತಿ ನೋಡಬೇಕು, ಭೂತತ್ವದ ಗ್ರಹ ಯಾವುದು, ಯಾವ ರಾಶಿ ನೋಡಿ ಆಮೇಲೆ ಅವರು ಇನ್ವೆಸ್ಟ್ ಮಾಡಬೇಕು, ಅಗ್ರಿಮೆಂಟ್ ಮಾಡ್ಕೊಳ್ಳೋಕ್ಕೆ, ಅಡ್ವಾನ್ಸ್ ಕೊಡೋಕ್ಕೆ. ಇದೆಲ್ಲ ನೋಡ್ದೇ ಡೈರೆಕ್ಟಾಗಿ ಮಾಡ್ಕೊಂಡ್ಬಿಡ್ತಾರೆ. ಆಮೇಲೆ ಸಿಕ್ಕಾಕೊಂಡು ಅವ್ರ ಲ್ಯಾಂಡ್ಗೆ ಇಪ್ಪತ್ತು ಲಕ್ಷ ಕೊಟ್ಟರೆ ಮೂವತ್ತು ಲಕ್ಷ ಅಷ್ಟು ಖರ್ಚು ಮಾಡಿರ್ತಾರೆ ಕೋರ್ಟು ಪೊಲೀಸ್ ಸ್ಟೇಷನ್ ಅಂತೇಳಿ. ಯಾರಿಗೆ ವ್ಯವಸಾಯ ಮಾಡಬಾರ್ದು, ಮನೆ ಕಟ್ಟಬಾರ್ದು, ತೋಟ ಮಾಡಬಾರ್ದು, ತೋಟದ ಮನೆ ಕಟ್ಟಬಾರ್ದು ಅಂತ ಮಾಟ mantra ಮಾಡಿಸಿದ್ರೆ, ಅಥವಾ ಜಮೀನು, ಹೊಲ, ಗದ್ದೆ, ತೋಟ ಅಥವಾ ಮನೆ ವಿಚಾರ ಏನಾದರೂ ಕೋರ್ಟು ಕೇಸ್ಗಳು ನಡೀತಿದ್ರೆ, ಅಥವಾ ಸುಮ್ಮನೆ ಯಾವುದೋ ರೀತಿ ಪಶು ಪಕ್ಷಿಗಳಿಂದ ಪ್ರಾಣಿಗಳಿಂದ ನಿಮಗೆ ಜಮೀನು, ಹೊಲ, ತೋಟ, ಮನೆಗೆ ತೊಂದರೆ ಇತ್ತು ಅಂದರೆ, ದುಷ್ಟರು ರೌಡಿಗಳಿಂದ ನಿಮ್ಮ ಮನೆ ಅಥವಾ ಜಮೀನು, ಹೊಲ, ತೋಟಕ್ಕೆ ತೊಂದರೆ ಇತ್ತು ಅಂದರೆ ಏನು ಪರಿಹಾರ ಮಾಡಬೇಕಪ್ಪ ಅಂತಂದರೆ, ನೀವು ಒಂದು ಮೂರು ನಿಂಬೆಹಣ್ಣು ತಗೊಳ್ಳಿ, ಬಲಗೈಯಲ್ಲಿ ಮೂರು ನಿಂಬೆಹಣ್ಣು, ಒಂದು ಕೈಲಿ ತೆಂಗಿನಕಾಯಿ ತಗೊಳ್ಳಿ. ತೆಂಗಿನಕಾಯಿ ನವಗ್ರಹ, ನಿಂಬೆಹಣ್ಣು ರಾಹು, ಆಯಿತಾ? ರಾಹು ಮತ್ತು ಒಂಬತ್ತು ಗ್ರಹಗಳಿಗೆ ಶಾಂತಿ ಮಾಡಬೇಕು. ನಿಮ್ಗೆ ಯಾವ ಜಾಗದಲ್ಲಿ ತೊಂದರೆ ಇದೆಯೋ, ಜಮೀನು ಜಮೀನಲ್ಲಿ ಕೂತ್ಕೊಂಡು ಜಪ ಮಾಡಿ, ತೋಟ ಇದ್ದರೆ ತೋಟದಲ್ಲಿ ಕೂತ್ಕೊಂಡು ಜಪ ಮಾಡಿ, ಹೊಲ ಇದ್ದರೆ ಹೊಲ ಮೇಲೆ ಜಪ ಮಾಡಿ, ಕಾಫಿ ತೋಟ, ಹೂ ತೋಟ, ಹೂ ಬೆಳೀತಿದ್ರೆ ಹಣ್ಣು ಮಾವಿನ ಹಣ್ಣು ತೋಟ, ಅಥವಾ ಮನೆ ಮೇಲೆ ವಿಚಾರ ಇತ್ತು ಅಂದರೆ ಮಾಟ mantra ಮಾಡಿದರೆ, ಕೇಸ್ಗಳು ಹಾಕಿದರೆ ಆ ಜಾಗಕ್ಕೆ ಕ್ಷೇತ್ರಪಾಲಕ್ಕೆ ಶಾಂತಿ ಮಾಡಬೇಕಂತೆ. ಆ ಊರಿನ ಆ ಜಾಗದ ಕ್ಷೇತ್ರಪಾಲಕ, ಆ ಏರಿಯಾಗೆ ಕ್ಷೇತ್ರಪಾಲಕ. ಕೆಲವರಿಗೆ ಕ್ಷೇತ್ರಪಾಲಕ bhairava, ಬೀರಪ್ಪ ಮತ್ತು ವೀರಭದ್ರ ಈ ಥರ ಇರ್ತಾರೆ ಕೆಲವರಿಗೆ. ಕ್ಷೇತ್ರಪಾಲ ಕ್ಷೇತ್ರಾಧೀಶನಿಗೆ ಶಾಂತಿ ಮಾಡಲಿಲ್ಲ ಅಂದರೆ ಈ ದೋಷ ಇರ್ತದಂತೆ. ಅದಕ್ಕೆ ಬಲಗೆ ಲಿಂಬೆಹಣ್ಣು, ಒಂದು ಕೈಯಲ್ಲಿ ತೆಂಗಿನಕಾಯಿ ಹಿಡ್ಕೊಂಡು ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿಕೊಂಡು ನಾನು ಹೇಳೋ mantra ಹೇಳಬೇಕು. ಓಂ ಕ್ಷೇತ್ರಪಾಲಾಯ ವಿದ್ಮಹೇ ಕ್ಷೇತ್ರಸ್ಥಿತಾಯ ಧೀಮಹಿ ತನ್ನೋ ಕ್ಷೇತ್ರ ಪ್ರಚೋದಯಾತ್. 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 ಆ ಊರಿನ ಕ್ಷೇತ್ರಪಾಲಕ ಗೊತ್ತಿಲ್ಲ, ನಿಮ್ಮ mantra ಹೇಳಿ ಸಾಕು, ಆ ಊರಿನ ಕ್ಷೇತ್ರಪಾಲಕಕ್ಕೆ ಹೋಗುತ್ತೆ ಈ ಮೆಸೇಜು. ಮಾಡಿ ನೀವು ಯಾವ ಭೂಮಿ ಮನೆ ಇದೆಯೋ ಆ ಜಾಗದಲ್ಲಿ ಈ ತೆಂಗಿನಕಾಯಿನ ಚಚ್ಚಬೇಕು, ಇಳಿ ತೆಗೆದು, ನಿಂಬೆಹಣ್ಣು ಅಷ್ಟೇ ಇಳಿ ತೆಗೆದು ಚಚ್ಚಬೇಕು. ಮನೆ ಆಗಿರ್ಬೋದು, ತೋಟ ಆಗಿರ್ಬೋದು, ಹೊಲ ಆಗಿರ್ಬೋದು. ಈ ಥರದ್ದು ಹುಣ್ಣಿಮೆ ಅಮಾವಾಸ್ಯೆ ದಿವಸ ನಿಮ್ಗೆ ಒಳ್ಳೇದಾಗೋ ತನಕ ಹುಣ್ಣಿಮೆ ಅಮಾವಾಸ್ಯೆ ದಿವಸ ಮಾಡ್ತಿದ್ರೆ, ಭೂಮಿಗೆ ಮಾಟ mantra ಮಾಡಿಸಿದ್ರೆ, ಮನೆಗೆ ಮಾಟ mantra ಮಾಡಿಸಿದ್ರೆ, ಮಾರ್ಕೆಟು, ಹೋಟ್ಲು, ಲಾಡ್ಜು ಮಾಟ mantra ಅಥವಾ ಕೋರ್ಟ್ case ಇತ್ತು ಅಂದರೆ ಆ ಕ್ಷೇತ್ರ ಪಾಲಕರಿಗೆ ಶಾಂತಿ ಮಾಡಬೇಕು ಅಂತ ಹೇಳುತ್ತೆ. ನಿಮ್ಗೆ ಒಳ್ಳೇದಾಗೋ ತನಕ ಮಾಡ್ತಿರ್ಬೇಕು. ಈ ಕ್ಷೇತ್ರ ಪಾಲಕ ನಮ್ಗೆ ಯಾರು ಗೊತ್ತಿಲ್ಲ ಅಂದರೆ ಆ ಜಾಗದಾಗ ಕೇಳಿ ಯಾರು ಆ ದೇವ್ ಆ ಊರಿಗೆ ಕ್ಷೇತ್ರ ಪಾಲಕ ಯಾರು ಅಂತ, ಗ್ರಾಮ ದೇವತೆ ಯಾರು ಅಂತ ಕೇಳಿ ತಿಳ್ಕೊಂಡು ಮಾಡಿ. ಎರಡನೇದು, ಈ ಥರ ಕೋರ್ಟ್ case, ಗುರುಬಲ ಇಲ್ಲ ಅಂದಾಗ ಕೋರ್ಟ್ case ಹಾಕೋದು. ನಮ್ಮ ಜಾತಿ ಗುರು ನೀಚನಾದಾಗ ಬೇರೆಯವ್ರು ಮಾಟ mantra ಮಾಡ್ತಾರೆ. ನಮ್ಮ ಜಾತಿ ಗುರುಬಲ ಕಮ್ಮಿ ಆದಾಗ, ಗುರು ವಕ್ರನಾದಾಗ, ಗುರು ನೀಚನಾದಾಗ ಏನಾಗುತ್ತೆ, ಇಮಿಡಿಯೇಟಾಗಿ ಶತ್ರುಗಳು ಸೃಷ್ಟಿಯಾಗ್ತಾರೆ. ಇದನ್ನೆಲ್ಲ ತಡ ತಡಿಬೇಕು ಅಂತಂದರೆ ಒಂದು ಶಾಂತಿ ಇದೆ. ಪ್ರತಿ ವರ್ಷ ದತ್ತಾತ್ರೇಯರು ಗುರುಗಳು, ಆದಿಗುರು, ಜಗದ್ಗುರುಗಳು ಹುಟ್ಟಿದ ದಿವಸ ಅವರು ಹುಟ್ಟಿದ ಹಬ್ಬದಲ್ಲಿ ಭಾಗವಹಿಸಿ ಭಿಕ್ಷೆನ ಪಡೆದಿದ್ದೆ ಆದರೆ ಈ ಥರ ದೋಷ ನಿವಾರಣೆ ಆಗುತ್ತಂತೆ. ಅದಕ್ಕೆ ಇದೇ ತಿಂಗಳು ಹದಿನೈದನೇ ತಾರೀಕು ಭಾನುವಾರ ಹುಣ್ಣಿಮೆ, ದತ್ತ ಹುಣ್ಣಿಮೆ, ದತ್ತಾತ್ರೇಯರ ಬರ್ತಡೆ, ತ್ರಿಮೂರ್ತಿ ಸ್ವರೂಪನ ದತ್ತಾತ್ರೇಯ ಜನ್ಮ ತಗೊಂಡ ದಿನ. ನಾವು ಈ ವರ್ಷ ಈ ಬಾದಾಮಿ ಹತ್ರ ಬನಶಂಕರಿ ದೇವಿ ಅಂತ, ಬನಶಂಕರಿ ಅಂತ ಹೇಳಿ ಬಾದಾಮಿಯಿಂದ ಎಂಟು ಕಿಲೋಮೀಟ್ರಲ್ಲಿ ಬನಶಂಕರಿ ದೇವಸ್ಥಾನ ಇದೆ, ಶಕ್ತಿಪೀಠ, ಅಮ್ಮನವರ ಸಾನ್ನಿಧ್ಯ. ಅಲ್ಲಿ ಈ ದತ್ತಾತ್ರೇಯರ ಜಯಂತಿಯನ್ನು ಮಾಡ್ತಾ ಇದ್ದೀವಿ. ಹದಿನೈದನೇ ತಾರೀಕು ಹುಣ್ಣಿಮೆ ಭಾನುವಾರ ದಿವಸ ಬೆಳಗ್ಗೆ ಏಳು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ದತ್ತಾತ್ರೇಯ ಮತ್ತು lakshmi ನರಸಿಂಹರ ಆವಾಹನೆ ಮಾಡಿ ಅವರಿಗೆ ಪಂಚಾಮೃತ ಸ್ನಾನ, ಹೀಗೆ ಅರವತ್ನಾಲ್ಕು ವೆರೈಟಿ ಉಪಚಾರ ಪೂಜೆ ಆದಮೇಲೆ ಸಹಸ್ರಾರ್ಚನೆ, ಆಮೇಲೆ ದತ್ತಾತ್ರೇಯ ಹೋಮ, lakshmi ನರಸಿಂಹ ಹೋಮ ಎಲ್ಲ ಮಾಡಿ ಆಮೇಲೆ ದತ್ತಾತ್ರೇಯರ ಭಿಕ್ಷೆನ ಕೊಡ್ತೀವಿ. ಯಾರಿಗೆ ಮದುವೆ ಆಗಿಲ್ಲ ಬಂದು ಭಿಕ್ಷೆ ಬೇಡಿದ್ರೆ ಮದುವೆ ಆಗತ್ತೆ. ಯಾರಿಗೆ ಸಂತಾನ ಆಗಿಲ್ಲ, ಗುರುಬಲ ಇಲ್ಲ ಅಂದ್ರೆ ಮದುವೆ ಆಗಲ್ಲ, ಸಂತಾನ ಆಗಲ್ಲ. ಆ ಹೊತ್ತು ದಿವಸ ನಾವು ಕೊಡೋ ದತ್ತ ಭಿಕ್ಷೆಯನ್ನು ಸ್ವೀಕರಿಸಿದ್ರೆ ಸಂತಾನ ಆಗತ್ತೆ. ವ್ಯಾಪಾರ ನಷ್ಟ, ಉದ್ಯೋಗದಲ್ಲಿ ಕೆಲಸ ಕಳ್ಕೊಂಡಿರ್ತಾರೆ, ಪಾರ್ಟ್ನರ್ಶಿಪ್ಪಲ್ಲಿ ಲಾಸು, ವಿದ್ಯೆ ಓದೋಕ್ಕಾಗ್ತಿಲ್ಲ, ಎಲ್ಲದಲ್ಲೂ ಫೇಲು, ಈ ಥರ ದೋಷ ಇರೋರು ಗುರು ಜನನ ಆದ ದಿವಸ, ದತ್ತಾತ್ರೇಯ ಜನನ ಆದ ದಿನ ಗುರು ಭಿಕ್ಷೆಯನ್ನು ಸ್ವೀಕರಿಸಿದ್ರೆ, ದತ್ತ ಭಿಕ್ಷೆಯನ್ನು ಮಧುಕರಿಯನ್ನು ಮಾಡಿದ್ರೆ ಎಲ್ಲ ದೋಷ ನಿವಾರಣೆ ಆಗುತ್ತಂತೆ. ಅದರಿಂದ ಬೆಳಗ್ಗೆ ಏಳು ಗಂಟೆ ಪ್ರಾರಂಭ ಆಗುತ್ತೆ. ತಾವೆಲ್ಲರೂ ಕುಟುಂಬ ಸಮೇತ ಈ ಒಂದು ದತ್ತಾತ್ರೇಯ ಜಯಂತಿ ಹದಿನೈದನೇ ತಾರೀಕು ಇದೇ ತಿಂಗಳು ಭಾನುವಾರ ದಿವಸ ಬನಶಂಕರಿ ದೇವಿಯ ಸಾನ್ನಿಧ್ಯದಲ್ಲಿ ಶಕ್ತಿಪೀಠದಲ್ಲಿ ಮಾಡ್ತಾ ಇದ್ದೀವಿ. ನಮ್ಮ Shirdi Sai Biksha Kendra ಬಾಗಲಕೋಟೆ ಶಾಖೆಯಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಕುಟುಂಬ ಸಮೇತ ಬನ್ನಿ. ಇದು ಉಚಿತ, ಇದಕ್ಕೇನು ದುಡ್ಡಿಲ್ಲ, ಫ್ರೀಯಾಗಿ ಮಾಡ್ತಾ ಇದ್ದೀವಿ ನಾವು. ಈ ಕಾರ್ಯಕ್ರಮಕ್ಕೆ ಬನ್ನಿ. ದತ್ತ ಜಯಂತಿ ಭಾಗವಹಿಸಿದ ಮೇಲೆ ಬೇಕಾದ್ರೆ ಪಕ್ಕದಲ್ಲೇ ಬಾದಾಮಿ ನೋಡ್ಬೋದು, ಐಹೊಳೆ, ಪಟ್ಟದಕಲ್ಲು, ಬಸವಣ್ಣನವರು ಐಕ್ಯ ಆದ ಸ್ಥಳ, ಇವೆಲ್ಲವೂ ಸುತ್ತಮುತ್ತ ಒಂದು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಎಲ್ಲ ಇದೆ. ಎಲ್ಲನೂ ನೋಡ್ದಂಗಾಯಿತು. ಬನಶಂಕರಿ ಅಮ್ಮನ ಹುಣ್ಣಿಮೆ ದಿವಸ ಅಮ್ಮನ ದರ್ಶನ ಆದಂಗಾಯಿತು. ದತ್ತಾತ್ರೇಯರ ದರ್ಶನ ಮತ್ತು ಹೋಮ, ಅಗ್ನಿ ದರ್ಶನ, ಆ ಹೋಮದ ಹೊಗೆ, ದತ್ತಾತ್ರೇಯ ಭಿಕ್ಷೆ ಮತ್ತು ದತ್ತಾತ್ರೇಯ ಪ್ರಸಾದ ಸ್ವೀಕರಿಸಿದ್ದಾಯಿತು. ಇದೇ ಥರದ ಗುರುಶಾಂತಿ ಮಾಡಬೇಕು ಅಂದ್ರೆ ನಿಮ್ಮ ಮನೇಲಿ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು. ನಿಮ್ಮ ಕೈಲಿ ಅಷ್ಟು ಇನ್ವೆಸ್ಟ್ಮೆಂಟ್ ಆಗಲ್ಲ. ನಾವು ಗುರು ಪೂರ್ಣಿಮೆ ದಿವಸ ಮತ್ತು ದತ್ತ ಜಯಂತಿ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಈ ಸಲ ದತ್ತ ದತ್ತ ಜಯಂತಿ ಹದಿನೈದನೇ ತಾರೀಕು ಭಾನುವಾರ ಬಂದಿದೆ. ಶನಿವಾರ ಬಂದು ಸುತ್ತಮುತ್ತ ಪಿಕ್ನಿಕ್ ಸ್ಪಾಟ್ ನೋಡಿ ಬರ್ಬೋದು, ಇಲ್ಲ ಭಾನುವಾರ ನೋಡಿಕೊಂಡು ಸೋಮವಾರ ದಿವಸ ನೀವೆಲ್ಲ ನೋಡಿಕೊಂಡು ಬರ್ಬೋದು. ಮಕ್ಕಳನ್ನೆಲ್ಲ ಕರ್ಕೊಂಬಂದ್ರೆ ಐಹೊಳೆ, ಪಟ್ಟದಕಲ್ಲೆಲ್ಲ ನೋಡ್ಬೋದು. ದೇವರ ದರ್ಶನ, ದೇವಿ ದರ್ಶನ, ಗುರು ದರ್ಶನ ಮತ್ತು ಪಿಕ್ನಿಕ್ ಸ್ಪಾಟ್ಸು ಕೂಡ ನೋಡುವಂಥ ಒಂದು ಅವಕಾಶ ಇದೆ. ತಾವೆಲ್ಲರೂ ಕೂಡ ಈ ಕುಟುಂಬ ಸಮೇತ ಈ ದತ್ತ ಜಯಂತಿಗೆ ಭಾಗವಹಿಸಿ ದತ್ತ ಭಿಕ್ಷೆ ಪಡೆಯಿರಿ, ದತ್ತ ಪ್ರಸಾದ ಸ್ವೀಕರಿಸಿ, ದತ್ತಾತ್ರೇಯರ mantra ಶ್ರವಣವನ್ನು ಕಿವಿಗೆ ಹಾಕೊಳ್ಳಿ. ಆ ಹೋಮದ ಜ್ವಾಲೆ ದರ್ಶನ, ಆ ಹೋಗಿಂದ ಬರೋ ಹೋಮದಿಂದ ಬರೋ ಹೊಗೆ, ಇವೆಲ್ಲ ಬಹಳ ವಿಶೇಷವಾದದ್ದು. ಗುರು ಬಲ ಜಾಸ್ತಿ ಆಗತ್ತೆ. ಗುರು ನೀಚನಾದಾಗ, ಗುರು ವಕ್ರನಾದಾಗ, ಗುರು ಪಾಪಗ್ರಹ ಜೊತೆಗೆ ಸೇರಿದಾಗ ಆಗೋ ನಷ್ಟ ಗುರುಶಾಂತಿ ಮಾಡಬೇಕು. ಇದಕ್ಕೆ ಈ ಒಂದು ಉಚಿತವನ್ನು ಮಾಡ್ತಾ ಇದೀವಿ, ಇದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಹಳೆ ಸಂಚಿಕೆಯನ್ನು ಯಾರು ನೋಡೋಕ್ಕಾಗಿಲ್ವೋ ನಮ್ಮ Shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆಗೆ S S B K ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕನ್ನು ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರು, ಲಿಂಕ್ಡ್ಇನ್ನಲ್ಲಿ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಅಲ್ಲೂ ನಿಮಗೆ ಭಾಳಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ. ಅಪಾಯಿಂಟ್ಮೆಂಟ್ಸ್ ಬೇಕಿದ್ದರು W W dot Lakshmi Srinivas dot in ಅಂತ ನೀವೇ ಲಾಗಿನ್ ಆಗಿ ಯಾವ ಡೇಟು ಯಾವ ಟೈಮ್ಗೆ ಬುಕ್ ಮಾಡ್ಕೊಳ್ಳಿ. ಬರ್ಬೇಕಾದ್ರೆ ನಿಮ್ಮ ಜಾತಕ ತೊಗೊಂಡು ಬನ್ನಿ. ಅಕಸ್ಮಾತ್ ನಿಮ್ಗೆ ಏನಾದ್ರು ಕಾಯಿಲೆಗಳಿತ್ತು ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ಮೆಡಿಕಲ್ ರಿಪೋರ್ಟ್ನ ನೀವು ತೊಗೊಂಬಂದರೆ ಅದನ್ನು ನೋಡಿ ಮೆಡಿಕಲ್ ಆಸ್ಟ್ರಾಲಜಿ ಪ್ರಕಾರ ಪರಿಹಾರ ನೀಡ್ಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯನ್ನು ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮ್ಮ ನಮಸ್ಕಾರ. ಸಾಯಿರಾಮ್.